Hello everyone, welcome back to my YouTube channel. So ನಾನು ನಿಮಗೆ ಇವತ್ತು ಎರಡು work from home job update ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಎಲ್ಲರೂ ವೀಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗು ಶೇರ್ ಮಾಡಿ. ಸೊ ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಒಂದೊಂದೇ ಜಾಬ್ದ ರಿಕ್ವೈರ್ಮೆಂಟ್ ನೋಡ್ಕೊಂಬರೋಣ. ಫಸ್ಟ್ ಕಂಪ್ನಿ ಬಂದ್ಬಿಟ್ಟು ಲಾಸಿಕೋ ಅಂತ ಹೇಳ್ಬಿಟ್ಟು, ಇವರು sales trainee freshers graduate only role hire ಮಾಡ್ತಿದ್ದಾರೆ. ಸೊ ಓನ್ಲಿ ಫ್ರೆಷರ್ಸ್ ಹೈಯರ್ ಮಾಡ್ತಿದ್ದಾರೆ. ಇದು ಕಂಪ್ಲೀಟ್ ರಿಮೋಟ್ ಪೊಸಿಷನ್ ಆಗಿರುತ್ತೆ. ಇದು ಫುಲ್ ಟೈಮ್ ಜಾಬ್ ಆಗಿರುತ್ತೆ. ಸೊ ಇಲ್ಲಿ ನೋಡೋದಾದರೆ, "We really appreciate your interest for applying at the Lasico. However, please note this only for freshers, so don't apply if have a full time job experience ಇದ್ದರೆ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ. This is only for freshers" ಅಂತ ಮೆನ್ಷನ್ ಮಾಡಿದ್ದಾರೆ. ಇನ್ನು ಲೊಕೇಶನ್ ಬಂದುಬಿಟ್ಟು ರಿಮೋಟ್ ಆಗಿರುತ್ತೆ. ಫುಲ್ ಟೈಮ್ ಜಾಬ್ ಇದು. ವರ್ಕಿಂಗ್ ಡೇಸ್ ಬಂದ್ಬಿಟ್ಟು ಸಂಡೇ ಟು ಥರ್ಸ್ಡೇ ಇರುತ್ತೆ ಮತ್ತು ಇಲ್ಲಿ ಫ್ರೈಡೇ ಆ್ಯಂಡ್ ಸ್ಯಾಟರ್ಡೇ ಆಫ್ ಇರುತ್ತೆ. ಸೊ ಸಂಡೇ ಕೂಡ ವರ್ಕ್ ಮಾಡಬೇಕಾಗಿರುತ್ತೆ. ಇಲ್ಲಿ stipend 3 months training period ಇರುತ್ತೆ. ಆವಾಗ ನಮಗೆ 10,000 ಕೊಡ್ತಿರ್ತಾರೆ. ಸೊ ಆಫ್ಟರ್ ಟ್ರೈನಿಂಗ್ ಆದಮೇಲೆ ಇಲ್ಲಿ 40,000 based on the performance. ನಮ್ಮದು 3 ಮಂತ್ಸಲ್ಲಿ ಟ್ರೈನಿಂಗ್ ಪೀರಿಯಡಲ್ಲಿ ಯಾವ ಥರ ಪರ್ಫಾರ್ಮೆನ್ಸ್ ಮಾಡಿದ್ದೀವಿ, ಅದನ್ನ ನೋಡ್ಕೊಂಡು 40,000ವರೆಗೂ ನಮಗೆ ಸ್ಯಾಲ್ರಿ ಕೊಡ್ತೀವಿ ಅಂತ ಹೇಳಿದ್ದಾರೆ. So it only for freshers, not experience one. So role overview ನೋಡೋದಾದ್ರೆ, ಏನು ಮಾಡ್ತೀವಿ ರೋಲಲ್ಲಿ ಅಂದರೆ, as a sales trainee, you will work with our admission and sales team to identify career challenge faced by potential learner and help them to choose the right upskilling program. ಅಂತಂದರೆ ಇವ್ರದ್ದು ಆಲ್ರೆಡಿ ಕಸ್ಟಮರ್ಸ್ ಇದ್ದರೆ, ಅಂದರೆ ಸ್ಟೂಡೆಂಟ್ಸ್ಗಳೆಲ್ಲ ಇದ್ದರೆ, ಅಕಸ್ಮಾತ್ ಇವಾಗ ಜಾಯ್ನ್ ಆಗ್ತಿದ್ರೆ ಅವ್ರಿಗೆ ಯಾವ ಥರ ಕೋರ್ಸ್ ಬೇಕು. ಮತ್ತು ಇವಾಗ ಪಿಯುಗೆಲ್ಲ ಕ್ಲಾಸಸ್ ಮಾಡ್ತಿರ್ತಾರೆ ಅಂದ್ಕೊಳ್ಳಿ. ಸೊ ಒಂದೊಂದು ಸ್ಟೂಡೆಂಟ್ ಒಂದೊಂದರಲ್ಲಿ ರಾಂಗ್ ಇರ್ತಾರೆ, ಅಂತಂದರೆ ಡಲ್ ಇರ್ತಾರೆ, ಇನ್ನೊಂದರಲ್ಲಿ ಸ್ಟ್ರಾಂಗ್ ಇರ್ತಾರೆ. ಸೊ ನಾವು ಅವ್ರಿಗೆ ನೋಡಿಕೊಂಡು ಅಡ್ವೈಸ್ ಮಾಡಬೇಕಾಗಿರುತ್ತೆ. You will be trained extensively in the consulting, selling, lead management and objection handle. So ಏನು ತಲೆ ಕೆಡ್ಸ್ಕೊಳ್ಳೋಂಗಿಲ್ಲ, ಇದು ಟ್ರೈನ್ ಮಾಡ್ತೀವಿ. ಸೊ ಟ್ರೈನಿಂಗ್ ಕೊಟ್ಟು, ಸ್ಯಾಲ್ರಿ ಕೊಟ್ಕೊಂಡು ಕೂಡ ಇವರು ಟ್ರೈನ್ ಮಾಡ್ತಿರ್ತಾರೆ ನಮ್ಮನ್ನ. This role is ideal for fresh graduate looking to build a high growth career in edtech sales. So ಇದು ಫ್ರೆಷರ್ಸ್ಗಾಗಿರುತ್ತೆ ಅಂತ ಹೇಳಿದ್ದಾರೆ. ಇನ್ನು ಕೀ ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದ್ರೆ ಜಾಬಲ್ಲಿ ಏನು ಅಂದರೆ, speak with a potential learners via calls, email and WhatsApp to understand their career goals ಅಂತೆ. ಅಂತಂದರೆ ಅವ್ರ ಜೊತೆ ಕಾಲ್ ಚಾಟ್ ಮಾಡೋದಾಗಲಿ, ಫೋನಲ್ಲಿ ಮಾತಾಡೋದಾಗಲಿ ಮಾಡಬೇಕು. Recommended suitable course and explain how they align with the learning needs. ಅಂತಂದರೆ ಅವ್ರಿಗೆ ಯಾವುದು ಬೆನಿಫಿಟ್ಸ್ ಆಗುತ್ತೆ, ಅವ್ರು ನಮ್ಮ ಪ್ರಾಡಕ್ಟ್ ಬಗ್ಗೆ ಅವ್ರಿಗೆ ಐಡಿಯಾಸ್ ಕೊಡಬೇಕು. ಮತ್ತು maintain lead details and follow up activity. ಅಂತಂದರೆ ನೀವು ಏನಾದರೂ ಕಾಲ್ ಮಾಡಿ ಅವ್ರು ಇಂಟ್ರೆಸ್ಟ್ ಇದೆ, ನಾಳೆ ತಿಳಿಸ್ತೀನಿ ಅಂದರೆ ಮತ್ತೆ ಕಾಲ್ ಮಾಡಿ ಕೇಳಬೇಕು ಅಂತ ಹೇಳಿದ್ದಾರೆ. ಮತ್ತು ಮೀಟ್ ಎಕ್ಸಿಡ್ ಅಂತಂದರೆ ಟಾರ್ಗೆಟ್ ಕೂಡ ಇರುತ್ತೆ ಇಲ್ಲಿ, ಪರ್ಫಾರ್ಮೆನ್ಸ್ ಟಾರ್ಗೆಟು. ಅದನ್ನ ನಾವು ಅಚೀವ್ ಕೂಡ ಮಾಡಬೇಕಾಗಿರುತ್ತೆ. ಮತ್ತು collaborate with the internal team for smooth onboarding and enroll. ಅಂತಂದರೆ ನಾವು ಸೇಲ್ಸ್ ಟೀಮ್ ಅಷ್ಟೇ, ಅವ್ರದ್ದು ಆನ್ ಬೋರ್ಡಿಂಗ್ ಮತ್ತು ಎನ್ರೋಲ್ಮೆಂಟು ಬೇರೆ ಟೀಮ್ ಅವ್ರು ಇರುತ್ತಲ್ಲ, ಸೊ ಅದು ಸ್ಮೂತಾಗಿ ಆಗೋ ಥರ, ಅಂತಂದರೆ ಯಾವುದೇ ರೀತಿ ಡಿಫಿಕಲ್ಟಿ ಆಗದೆ ಇರೋ ಥರ ನೋಡ್ಕೊಳ್ಳೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ. ಇನ್ನು ಎಜುಕೇಷನ್ ಕ್ವಾಲಿಫಿಕೇಷನ್ ಬಂದುಬಿಟ್ಟು ಬ್ಯಾಚುಲರ್ಸ್ ಡಿಗ್ರಿ ಎನಿ ಡಿಸಿಪ್ಲಿನ್ ಅಂತ ಹೇಳಿದ್ದಾರೆ. Fresh graduates only, candidate with a prior experience not acceptable. Must have personal laptop and broadband internet connection ಇರಬೇಕಂತ ಈ ರೋಲ್ಗೆ. ನೋಡಿ, ಇಲ್ಲಿ ಸ್ಕಿಲ್ ರಿಕ್ವೈರ್ಡ್ ನೋಡೋದಾದರೆ ಇಲ್ಲಿ strong communication and listening skills ಇರಬೇಕು ಮತ್ತು ಡಿಸಿಪ್ಲಿನ್ ಆಗಿ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ಗೂಗಲ್ ಸ್ಪ್ರೆಡ್ಶೀಟು, ಆನ್ಲೈನ್ ಟೂಲ್ಸ್ ಸ್ವಲ್ಪ ಯೂಸ್ ಮಾಡೋಕ್ಕೆ ಬರಬೇಕು ಮತ್ತು ಕಸ್ಟಮರ್ ಸೈಕಾಲಜಿನ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಕೆ ಬರಬೇಕು ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ಸ್ಟೈಪಂಡ್ ಬಂದ್ಬಿಟ್ಟು 3 ಮಂತ್ಸ್ವರೆಗೂ 10,000 ಇರುತ್ತೆ. ಆಫ್ಟರ್ 3 ಮಂತ್ಸು ನಮಗೆ 40,000 ಇರುತ್ತೆ. ಇಲ್ಲಿ RemoteWork ಆಗಿರುತ್ತೆ ಮತ್ತು ಟ್ರೈನಿಂಗು, ಮೆಂಟರ್ಶಿಪ್ ಎಲ್ಲ ಇವ್ರು ಪ್ರೊವೈಡ್ ಮಾಡ್ತಾರೆ ಕಂಪ್ನಿಯವರು. ಇದೊಂದು ಎಡ್ಟೆಕ್ ಕಂಪ್ನಿ ಆಗಿರುತ್ತೆ. ಸೊ ಆಲ್ಮೋಸ್ಟ್ ಸ್ಟಾರ್ಟಪಿಂದ already 200 to 500 members work ಮಾಡ್ತಿದ್ದಾರೆ ಈ ಕಂಪ್ನೀಲಿ. ಸೊ ಈಗ ಈ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂತ ನೋಡೋಣ.
ಫಸ್ಟ್ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂದರೆ, ಗೂಗಲ್ಗೆ ಹೋಗಿ ಗೂಗಲಲ್ಲಿ ಸರ್ಚ್ ಬಟನಲ್ಲಿ ಲಾಸಿಕೋ ಅಂತ ಟೈಪ್ ಮಾಡಿ. ಸಿಕ್ಕು ಇಲ್ಲೇ ಬರ್ತಿದೆ ಸಜೆಷನ್ ಕೆರಿಯರ್ಸ್ ಅಂತ. ಸೊ ಟೈಪ್ ಮಾಡಿದ್ರೆ ಇವ್ರದ್ದು ಅಫಿಷಿಯಲ್ ವೆಬ್ಸೈಟು, ಅದನ್ನ ನೀವು ನೋಡ್ಕೋಬೋದು. ಇಲ್ಲ ಅಂತ ಅಂದರೆ ನೀವು ಬೇಕಾದರೆ ನೋಡಿ ಇಲ್ಲಿ ಇದರಲ್ಲಿ ಅಪ್ಲೈ ಮಾಡ್ಕೋಬೋದು. ಲಿಂಕ್ಡ್ಇನ್ನಲ್ಲಿ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋದರೆ ಅವ್ರದ್ದು ಲಿಂಕ್ಡ್ಇನ್ ವೆಬ್ಸೈಟ್ ಸಿಗುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಅವ್ರದ್ದು ಅಫಿಷಿಯಲ್ ವೆಬ್ಸೈಟ್ ಇದು, ನೋಡ್ಕೋಬೋದು ಇಲ್ಲಿ. ಸೊ ಇಲ್ಲಿ ಜಾಬ್ಸ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ನೋಡಿ, ಇಲ್ಲಿ ಇದು ಸೇಲ್ಸ್ ಟ್ರೈನಿ ಒನ್ ವೀಕ್ ಆಗಿದೆ. ಇದು ಸೇಲ್ಸ್ ಎಕ್ಸಿಕ್ಯೂಟಿವ್ ಇಂಡಿಯಾ ರಿಮೋಟು. ಬೇಕಾದ್ರೆ ಇದನ್ನು ನೀವು ನೋಡ್ಕೊಂಡು ಬೇಕಾದ್ರೆ ಅಪ್ಲೈ ಮಾಡ್ಕೊಳ್ಳಿ. ಇದು 2 to 4 years of experience ಕೇಳ್ತಿದ್ದಾರೆ. ಸೊ ನಾವು ಇದು ಫ್ರೆಷರ್ಸ್ಗೆ ಅಪ್ಲೈ ಮಾಡೋದ್ರಿಂದ ನೋಡಿ, ಇದು India sales trainee, fresher graduate only. So ಇಲ್ಲಿ ಅಪ್ಲೈ ಕೊಡೋಣ. ಇಲ್ಲಿ ಅಪ್ಲೈ ಕೊಟ್ಟಾದ್ಮೇಲೆ ಇಲ್ಲಿ ನಮ್ಮದು ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡಬೇಕಾಗುತ್ತೆ. First name, last name, email address ಮತ್ತು ಇದೇನೇನೋ ಕೇಳಿದ್ದಾರೆ. ಮತ್ತು ಯಾವಾಗ ಗ್ರ್ಯಾಜುಯೇಷನ್ ಮುಗಿಸಿದ್ದೀರಾ, ಮತ್ತು ಏನಾದ್ರು ಇಂಟರ್ನ್ಶಿಪ್ ಮಾಡಿದ್ದೀರಾ ಅಂತ ಕೇಳ್ತಿದ್ದಾರೆ. ಮತ್ತು WorkFromHome ಬೇಕಾ, ಆಫೀಸ್ ಬೇಕು ಅಂತ. ಮತ್ತು ಇಲ್ಲಿ ಸ್ಟಾರ್ಟಿಂಗ್ 3 ಮಂತ್ಸು ನಮಗೆ 10,000 ಇರುತ್ತೆ. After 3 months 30 to 40K ಇರುತ್ತೆ. ಓಕೆನಾ ಅಂತ ಕೇಳ್ತಿದ್ದಾರೆ. ಓಕೆ ಅಂತ ಹಾಕೊಳ್ಳಿ. Tell three book you have read and why you choose them ಅಂತ ಹೇಳಿದ್ದಾರೆ. ಸೊ ಅಂದರೆ ನಾನು ನೋಡ್ಕೊಂಡು ಹಾಕೊಳ್ಳಿ, ಬಟ್ ಬೆಸ್ಟ್ ಸೇಮ್ ಫಸ್ಟ್ ಲೈನಲ್ಲಿ ಬಂದಿದೆ, ಕಾಪಿ ಪೇಸ್ಟ್ ಮಾಡಬೇಡಿ. Tell us about the favourite book, character and why did you like that one ಅಂತ ಎಲ್ಲ ಹೇಳಿದ್ದಾರೆ. ಸೊ ಅದನ್ನೆಲ್ಲ ಫಿಲ್ ಮಾಡ್ಕೊಳ್ಳಿ. Do you want to stay with your family? If yes, provide five reason ಅಂತೆ. ಮತ್ತು 5 ಇಯರ್ಸ್ ಆದಮೇಲೆ ಎಲ್ಲಿ ನೋಡೋಕೆ ಇಷ್ಟಪಡ್ತೀರಾ ಅಂತ ಹೇಳ್ತಿದ್ದಾರೆ. ಮತ್ತು ತ್ರೀ ಇಂಪ್ರೂವ್ಮೆಂಟ್ ಏನೇನು ನಿಮ್ಮದು ಅಂತ ಕೇಳ್ತಿದ್ದಾರೆ. ಮತ್ತು ಇಲ್ಲಿ ಎಷ್ಟು, ಮತ್ತು ನಿಮ್ಮದು ಇಂಗ್ಲೀಷ್ ಕಮ್ಯುನಿಕೇಷನ್ನ ಇದು ಮಾಡಿ ರೇಟ್ ಮಾಡ್ಕೊಳ್ಳಿ ಅಂತ ಕೇಳ್ತಿದ್ದಾರೆ. ನೆಕ್ಸ್ಟ್ ಇಲ್ಲಿ ನಮ್ಮ ರೆಸ್ಯೂಮಿನ ಏನು ಅಪ್ಲೋಡ್ ಮಾಡಬೇಕು. ಮತ್ತು ಇಲ್ಲಿ ಯಾವ ಥರ ಗೊತ್ತಾಯಿತು ಅಂತ ಕೇಳ್ತಿದ್ದಾರೆ. ಸೊ ಲಿಂಕ್ಡ್ಇನ್ ಅಂತ ಹಾಕ್ಬಿಟ್ಟು ಸಬ್ಮಿಟ್ ಕೊಡಿ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಈ ಜಾಬ್ಗೆ ಅಪ್ಲೈ ಮಾಡ್ಕೊಳ್ಳಿ, ಇದೊಂದು good opportunity. So just apply ಮಾಡೋದಲ್ಲ, ಇಲ್ಲಿ ನೋಡಿ, ಇವರು ಪ್ರಿಯಾ ಸಿಂಗ್ ಅಂತ ಈ ರೋಲ್ಗೆ ಹೈಯರ್ ಮಾಡ್ತಾ ಇರೋರು. ಇವ್ರಿಗೆ ಹೋಗಿ ಕನೆಕ್ಷನ್ ಕಳಿಸಿ, ಅವ್ರು ಅಕ್ಸೆಪ್ಟ್ ಮಾಡಾದ್ಮೇಲೆ ಮೆಸೇಜ್ ಕೂಡ ಮಾಡಿ ವಿತ್ your resume. So ಅವಾಗ ಸ್ವಲ್ಪ ಇಂಪ್ರೆಷನ್ ಸೆಲೆಕ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇವಾಗ ಮುಂದಿನ ಜಾಬ್ ನೋಡೋಣ.
ಸೆಕೆಂಡ್ ಕಂಪ್ನಿ ಬಂದ್ಬಿಟ್ಟು ಟೈಡ್ ಅಂತ. ಸೊ ಟೈಡ್ ಅವರು ಸೇಲ್ಸ್ ಆನ್ಬೋರ್ಡಿಂಗ್ ಸ್ಪೆಷಲಿಸ್ಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇವರು ಇದು ಹೆಡ್ ಕ್ವಾರ್ಟರ್ ಬಂದ್ಬಿಟ್ಟು ಅಂತಂದರೆ ಹೈಯರ್ ಮಾಡ್ತಾರೆ ಲೊಕೇಶನ್ ಬಂದ್ಬಿಟ್ಟು ಹೈದ್ರಾಬಾದ್, ಬಟ್ ಇದು ಕಂಪ್ಲೀಟ್ ರಿಮೋಟ್ ಪೊಸಿಷನ್ ಆಗಿರುತ್ತೆ. ಇಲ್ಲಿ ಯಾವುದೇ ರೀತಿ ವರ್ಕ್ ಫ್ರಮ್ ಹೋಮ್ ಅಂತ ಮೆನ್ಷನ್ ಮಾಡಿಲ್ಲ, ಆಮೇಲೆ ಬರ್ತೀರಾ. ಸೊ ಕೆಳಗಡೆ ಇಲ್ಲಿ ನೋಡೋದಾದರೆ ಇಲ್ಲಿ ವರ್ಕ್ ಫ್ರಮ್ ಹೋಮ್ ಅಲೋವೆನ್ಸ್ ಕೂಡ ಕೊಟ್ಟಿವಿ, ಸೆಟಪ್ ಅಲೋವೆನ್ಸ್ ಅಂತ ಹೇಳಿದ್ದಾರೆ. So it is work from home actually. So ಇವಾಗ ನೋಡೋದಾದರೆ ಇದು ಜಾಬ್ ಏನು ಮಾಡೋದು ಅಂತಂದರೆ, ಇಂಟ್ರೆಸ್ಟ್ ಇದ್ದರೆ ಅಪ್ಲೈ ಮಾಡಿ, ಇಲ್ಲಾಂದರೆ ಬಿಡಿ. ಸೊ ಇಲ್ಲಿ ನೋಡೋದಾದರೆ ಅಬೌಟ್ the team ನೋಡೋದಾದರೆ, personal contact marketing team are a front line team looking convert as a many prospective cold lead into Tide members as a possible. So ಈಗ ಸುಮ್ಮನೆ ಕಾಲ್ ಮಾಡಿರ್ತಾರಲ್ಲ, ಸೊ ಅವ್ರಿಗೆ ನಮ್ಮ ಪ್ರಾಡಕ್ಟ್ಸ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಈ ಟೈಡ್ ಲಾಂಚ್ ಆಗಿರೋದು 2017ರಲ್ಲಿ. ಇವಾಗ 1 million small business across the world, so total 1 million ಬಿಸ್ನೆಸ್ಗೆ help ಮಾಡ್ತಿದ್ದಾರೆ ಇವ್ರದ್ದು ಅಂತ ಹೇಳಿದ್ದಾರೆ. ಇನ್ನು ಅಬೌಟ್ the role ನೋಡೋದಾದರೆ, ನಾವು ಏನು ಮಾಡ್ತೀವಿ ಈ ಜಾಬಲ್ಲಿ ಅಂದರೆ, as a sales onboarding specialist, you will be responsible for receiving inbound calls and making outbound call to potential member who have expressed an interest in the joining Tide. ಅಂತಂದರೆ ಯಾರ ಕಸ್ಟಮರ್ಸ್ ಏನಾರು ಕೇಳ್ಕೊಂಡು ಕಾಲ್ ಮಾಡಿದ್ರೆ, ಮತ್ತು ನಮಗೇನಾದರೂ ಈಗ ಇಂಟ್ರೆಸ್ಟ್ ಏನಾರು ಎಕ್ಸ್ಪ್ರೆಸ್ ಮಾಡಿ, ಇಲ್ಲ ನಮ್ಮ ವೆಬ್ಸೈಟ್ ಏನಾರು ಸರ್ಚ್ ಮಾಡಿರ್ತಾರೆ ನೋಡಿ, ಆವಾಗ ನಾವು ಅವ್ರದ್ದು ಫೋನ್ ನಂಬರ್ ಅಥವಾ ಇಮೇಲ್ ಎಲ್ಲ ಕೊಟ್ಟಿರ್ತಾರಲ್ಲ, ಸೊ ಅವ್ರಿಗೆ ನಾವು ಕಾಲ್ ಬ್ಯಾಕ್ ಮಾಡಬೇಕಾಗಿರುತ್ತೆ. Tide is growing and with that come high level of interest ಇರುತ್ತೆ. So much there is not enough time to convert each interest into new Tide member. So this is where you come in. ಅಂತಂದರೆ ತುಂಬ ಗ್ರೋಯಿಂಗ್ ಆಗ್ತಿರುತ್ತೆ. ಸೊ ಎವ್ರಿ ಮೆಂಬರ್ನ ನಾವು ಕನ್ವರ್ಟ್ ಮಾಡೋಕ್ಕಾಗ್ತಾ ಇರಲ್ಲ ಟೈಡ್ ಮೆಂಬರ್ಸ್ ಆಗಿ. ಸೊ ಅದಕ್ಕೇ ತುಂಬ ಜನನ ಹೈಯರ್ ಮಾಡ್ತಾ ಇದ್ದೀವಿ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ನೋಡೋದಾದ್ರೆ, will be receiving inbound and outbound call from the prospective who have downloaded a Tide app, but sometimes as life gets in the way, they have not signed up. So ಸುಮ್ಮನೆ ಡೌನ್ಲೋಡ್ ಮಾಡಿ ಅವ್ರೇನು ಸೈನ್ ಅಪ್ ಆಗಿಲ್ಲ ಅಂದರೆ ನಾವು ಗೈಡ್ ಮಾಡಬೇಕಾಗಿರುತ್ತೆ ಅವ್ರಿಗೇನು ಇಂಟ್ರೆಸ್ಟ್ ಇದ್ದರೆ. Job is to guide them over the phone to complete the sign up and the same time offer complimentary tool and service. So ಅವ್ರಿಗೆ ಟೂಲ್ಸ್ ಹೆಂಗೆ ಯೂಸ್ ಮಾಡೋದು, ನಮ್ಮ ಸರ್ವಿಸ್ ಹೆಂಗೆ ಯೂಸ್ ಮಾಡೋದು ಅಂತ ಐಡಿಯಾ ಕೊಡಬೇಕು. We will walk this potential member through our sign up process ಅಂತೆ, ಮತ್ತು answer their questions and use your Professional skills to reassure them that we are a best in convert them into full fledged Tide members. ಅಂತ ಅಂದರೆ ಅವ್ರಿಗೆ ಏನೇ ಕ್ವಶನ್ಸ್ ಇದ್ರೂ ನಾವು ಆನ್ಸರ್ ಮಾಡೋದು ಪೊಲೈಟ್ಲಿಯಾಗಿ ಮಾಡಬೇಕಾಗಿರುತ್ತೆ ಇಲ್ಲಿ. You will work with the KYC team to ensure that member have a provided all the correct document and will be troubleshoot any issue that come their way. So Tide ಅಂದರೆ ಇದು ಫೈನಾನ್ಷಿಯಲ್ ಇದಾಗಿರುತ್ತೆ, ಅಂತಂದರೆ ಒಂದು ಆ್ಯಪ್ ಆಗಿರುತ್ತೆ. ಸೊ ಅವ್ರಿಗೇನೋ ಇಶ್ಯೂ ಆದರೆ KYC team ಜೊತೆ ಅದನ್ನೇ ಸೈನ್ ಇನ್ ಆಗಬೇಕಾದ್ರೆ ಅಲೋ ಮಾಡಲಿಲ್ಲ ಅಂತ ಅಂದರೆ, ಏನಾದರೂ ಅವ್ರಿಗೆ ಫೈನಾನ್ಷಿಯಲ್ ಇಶ್ಯೂ ಬಂದರೆ KYC team ಜೊತೆ ನಾವು ಮಾತಾಡಿ ಆ ಪರ್ಸನ್ದು ಎಲ್ಲ A to Z ನಮ್ಮದು ರೆಸ್ಪಾನ್ಸಿಬಿಲಿಟೀಸ್ ಆಗಿರುತ್ತೆ ಅವ್ರದ್ದು ಆನ್ಬೋರ್ಡ್ ಮಾಡ್ಕೊಳ್ಳೋದು. ಮತ್ತು will be agile and the time support the team on specific project ಅಂತೆ. ಸೊ ಒಂದೇ ಪ್ರಾಜೆಕ್ಟ್ ಮೇಲೆ ಡಿಪೆಂಡ್ ಆಗಂಗಿಲ್ಲ, ಬೇರೆ ರಿಕ್ವೈರ್ಮೆಂಟ್ ಇರೋ ಆ ಪ್ರಾಜೆಕ್ಟ್ಗೂ ಹೆಲ್ಪ್ ಮಾಡಬೇಕು ಅಂತ ಹೇಳಿದ್ದಾರೆ. You will get to know this prospective member and how they plan to operate their business, so you are able to suggest relevant Tide products. So ಇವಾಗ ಬಿಸ್ನೆಸ್ ಮಾಡಬೇಕು ಅಂತ ಮೈಂಡ್ಸೆಟ್ ಇರೋರೇ ಇದು ಮೆಂಬರ್ ಆಗೋದು. ಸೊ ಅವ್ರದ್ದು ಏನೇನು ಪ್ರೊಸ್ಪೆಕ್ಟಿವ್, ಯಾವ ಥರ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ದಾರೆ, ಅದನ್ನೆಲ್ಲ ನೋಡ್ಬಿಟ್ಟು ಸಜೆಸ್ಟ್ ಮಾಡೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ. ಮತ್ತು ಇಲ್ಲಿ coaching them through the setup process, ನಾವೆಲ್ಲ ಕೋಚ್ ಕೂಡ ಮಾಡಬೇಕಾಗಿರುತ್ತೆ ಇಲ್ಲಿ. ಮತ್ತು ಇಲ್ಲಿ ನೋಡೋದಾದ್ರೆ what kind of ಕ್ಯಾಂಡಿಡೇಟ್ನ ನೋಡ್ತಿದ್ದಾರೆ ಅಂದರೆ ಇವರು excellent written and spoken English language skills ಇರಬೇಕು, ಇಂಗ್ಲೀಷ್ ಮ್ಯಾಂಡೇಟರಿ ಇದೆ ಇಲ್ಲಿ. You have a previous customer experience, tele sales experience ಇದ್ದರೆ ಬೆನಿಫಿಟೆಡು. ಮತ್ತು ಇವಾಗ focused on revenue and call setup ಅಂತಂದರೆ ಕಾಲ್ ಮಾಡೋದು ಹೆಂಗೆ ಅನ್ನೋದು ನಾಲೆಜ್ ಇದ್ದರೆ ಓಕೆ ಅಂತ ಹೇಳಿದ್ದಾರೆ. ಮತ್ತು ಇದ್ರಲ್ಲೂ ಕೂಡ ಟಾರ್ಗೆಟ್ ಇರುತ್ತೆ. ಮತ್ತು ಇಲ್ಲಿ you have a troubleshoot and have a member first mentality, ಅಂದರೆ ಟ್ರಬಲ್ ಶೂಟ್ ಇಶ್ಯೂ ಇರಬೇಕು, ಏನೇ ಕ್ವಶನ್ ಕೇಳಿದ್ರು ಆನ್ಸರ್ ಮಾಡೋಷ್ಟು, ಅಟ್ಲೀಸ್ಟ್ ಮ್ಯಾನೇಜ್ ಮಾಡೋಷ್ಟಾದರೂ ನಾಲೆಜ್ ಇರಬೇಕು ಅಂತ ಹೇಳಿದ್ದಾರೆ. You are team player and can complete ad hoc task to help the KYC analyst team ಅಂತಂದರೆ KYC analyst team ಅವ್ರಿಗೂ ಹೆಲ್ಪ್ ಮಾಡಬೇಕು ಅಂತ ಹೇಳಿದ್ದಾರೆ ಇಲ್ಲಿ. ಮತ್ತು ಇಲ್ಲಿ will be incredibly self motivated ಅಂತ, ಸೆಲ್ಫ್ ಮೋಟಿವೇಟೆಡ್ ಆಗಿ ವರ್ಕ್ ಮಾಡಬೇಕು. You have ability to able to listen, learn and adapt the feedback ಅಂತಂದರೆ ಕಸ್ಟಮರ್ ಕಡೆಯಿಂದ ನಾವು ಫೀಡ್ಬ್ಯಾಕ್ ಬಂದರೆ ಅದನ್ನ ಹ್ಯಾಪಿಯಾಗಿ ತೊಗೊಂಡು ಅದನ್ನ ಇಂಪ್ರೂವ್ ಮಾಡ್ಕೋಬೇಕಾಗಿರುತ್ತೆ ನಾವು. You may also have some knowledge of compliance, KYC ಬಗ್ಗೆ ನಾಲೆಜ್ ಇದ್ದರೆ ಬೆನಿಫಿಟೆಡು. ಮತ್ತು ಇಲ್ಲಿ you may also experience of using Zendesk similar ಇದ್ದರೆ, ನಾಲೆಜ್ ಇದ್ದರೆ ಓಕೆ ಥರ ಹೇಳಿದ್ದಾರೆ. ಇಲ್ಲಿ ಕಾಂಪಿಟೇಟಿವ್ ಸ್ಯಾಲ್ರಿ, ಸೊ ಒಳ್ಳೆ ಸ್ಯಾಲ್ರಿ ಕೂಡ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು self and family health insurance, benefits of joining Tide. ಇಲ್ಲಿ ಟರ್ಮ್ ಆ್ಯಂಡ್ ಲೈಫ್ ಇನ್ಸೂರೆನ್ಸ್ ಕೂಡ ಕೊಡ್ತಿದ್ದಾರೆ. OPD benefits, so many ಕಂಪ್ನೀಲಿ OPD benefits ಇರಲ್ಲ. ಮತ್ತು ಮೆಂಟಲ್ ವೆಲ್ಬೀಯಿಂಗ್ ಥ್ರೂ ಪ್ಲಮ್ ಇದೆ. ಮತ್ತು ಲರ್ನಿಂಗ್ ಡೆವಲಪ್ಮೆಂಟ್ ಬಜೆಟ್ ಇದೆ. Work from home setup allowance ನೋಡಿ. ಸೊ ಇದು ವರ್ಕ್ ಫ್ರಮ್ ಹೋಮ್ ಆಗಿದೆ. ಮತ್ತು 50 days of privilege leave. So ಇದು 50 ಪ್ರಿವಿಲೇಜ್ ಲೀವ್ಸ್ ಬಂದ್ಬಿಟ್ಟು ಗೌರ್ಮೆಂಟ್ ಜಾಬ್ ಅವ್ರಿಗೆ. ಸೊ ಇದೊಂದು good actually. 12 days of casual leaves, 12 days of sick leaves, 3 paid days off for volunteering and healthy activities ಅಂತೆ. ಸೊ ಇವದೊಂದು ಗುಡ್ ಆಪರ್ಚುನಿಟಿ. ಈಗ ಈ ಜಾಬ್ಗೂ ಹೆಂಗೆ ಅಪ್ಲೈ ಮಾಡೋದು ನೋಡೋಣ. ಆಮೇಲೆ ಇಲ್ಲಿ ಯಾವುದೇ ರೀತಿ ಎಜುಕೇಷನ್ ಕ್ವಾಲಿಫಿಕೇಷನ್ ಮೆನ್ಷನ್ ಮಾಡಿಲ್ಲ. ಇವನ್ 10th ಆಗಿರೋರು ಕೂಡ, ಅಂದರೆ ಗುಡ್ ಕಮ್ಯುನಿಕೇಷನ್ ಸ್ಕಿಲ್ಸ್ ಇದ್ದು ನಿಮಗೆ ಕಸ್ಟಮರ್ ಹ್ಯಾಂಡಲ್ ಮಾಡೋ ಸ್ಕಿಲ್ಸ್ ಇದ್ದರೆ ಅಪ್ಲೈ ಮಾಡಿ. ಜಸ್ಟ್ ಅಪ್ಲೈ ಮಾಡಿದ ತಕ್ಷಣ ಯಾರಿಗೂ ಜಾಬ್ ಸಿಗಲ್ಲ ಫಾರ್ ಶ್ಯೂರ್. ಬಟ್ ನಿಮ್ಮದು ಸ್ಕಿಲ್ಸು, ರೆಸ್ಯೂಮೆನ ಅಪ್ಡೇಟ್ ಮಾಡಿಕೊಂಡು ಡೈಲಿ ಅಟ್ ಮ್ಯಾಕ್ಸಿಮಮ್ ಎಷ್ಟು ಜಾಬ್ಸ್ಗಾಗುತ್ತೆ ಅಪ್ಲೈ ಮಾಡ್ತಾಯಿರಿ. ನಿಮ್ಮ ರೆಸ್ಯೂಮೆನ ಅಪ್ಡೇಟ್ ಮಾಡ್ಕೋತಾಯಿರಿ, ನಿಮ್ಮ ಸ್ಕಿಲ್ಸ್ನ ಅಪ್ಡೇಟ್ ಮಾಡ್ಕೊಂಡು ಅಪ್ಲೈ ಮಾಡ್ತಾಯಿರಿ. ಸೊ ಎಲ್ರಿಗೂ ಆಲ್ the best. ಮುಂದಿನ ವಿಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೂ.
ಸೆಕೆಂಡ್ ಕಂಪ್ನಿ ಬಂದ್ಬಿಟ್ಟು ಟೈಡ್ ಅಂತ ನಿಮಗೂ ಗೊತ್ತು. ಸೊ ಟೈಡ್ ಅಂತ ಸರ್ಚ್ ಮಾಡಿ, ಟೈಡ್ ಕೆರಿಯರ್ಸ್ ಅಂತ ಸಾಕು. ಸೊ ಇಲ್ಲಿ ನೋಡಿ, "We are hiring" ಅಂತ ಹಾಕಿದ್ದಾರೆ. ಟೈಡು ಫಸ್ಟ್ ಇದೇ ಬರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸ್ವಲ್ಪ ವೆಯ್ಟ್ ಮಾಡಿ. ಇಲ್ಲಿ ಕೆರಿಯರ್ಸ್ ಅಂತ ಇದೆ. ಸೊ ಇಲ್ಲಿ ಅಕ್ಸೆಪ್ಟ್ ಸಿ ಓಪನ್ ಪೊಸಿಷನ್ ಅಂತ ಇದೆ. ಸೊ ಇಲ್ಲಿ ನೀವು ಹಿಂಗೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋದರೆ ಬೇರೆ ಬೇರೆ ಇದೆಲ್ಲ ದೇಶದೆಲ್ಲ ಕಾಣುತ್ತೆ. ಸೊ ಪರವಾಗಿಲ್ಲ ಅಂತ ಅಂದರೂ ನೀವು ಬೇಕಾದ್ರೆ ಹಿಂಗೆ ಕಲೆಕ್ಷನ್ ಸ್ಪೆಷಲಿಸ್ಟು, ಆಮೇಲೆ ನಮ್ಮದು ಇಂಡಿಯಾದ ಯಾವ್ದ್ಯಾವ್ದು ಇದೆ ನೋಡ್ಕೊಂಡು ಅಪ್ಲೈ ಮಾಡಿ. ಮತ್ತು ನಿಮ್ಮದು ರಿಕ್ವೈರ್ಮೆಂಟ್ ತಕ್ಕನಾಗೆ, ನಿಮ್ಮದು ಸ್ಕಿಲ್ಸ್ ತಕ್ಕನಾಗೆ ಯಾವ್ದಾರು ಮ್ಯಾಚ್ ಆದರೆ ಬೇಕಾದರೂ ಅದಕ್ಕೂ ಅಪ್ಲೈ ಮಾಡ್ಕೋಬೋದು. ಇವಾಗ ನೀವು ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿದರೆ ಅವರು ಬೇಕಾದರೆ ಬೇರೆ ಬೇರೆ ಪೊಸಿಷನ್ ಕೂಡ ಇದೆ. ಇಲ್ಲಿ ನೋಡಿ, ಇನ್ಫಾರ್ಮೇಷನ್ ಸೆಕ್ಯೂರಿಟಿ ರಿಸ್ಕ್, ಅದಕ್ಕೆಲ್ಲ KYC analyst, ಇದಕ್ಕೆಲ್ಲ ಅಪ್ಲೈ ಮಾಡ್ಕೋಬೋದು. ಸೊ ನಾವು ಅಪ್ಲೈ ಮಾಡ್ತಾ ಇರೋದು ಇಲ್ಲಿ ಸೇಲ್ಸ್ ಆನ್ಬೋರ್ಡಿಂಗ್ ಸ್ಪೆಷಲಿಸ್ಟ್ಗೆ. ಹಾಗೇನೆ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋಗಬೇಕು. ಸೊ ನೋಡಿ, ಇಲ್ಲಿ ನಾವು sales onboarding specialist India Hyderabad. So ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಸೊ ಸೇಲ್ಸ್ ಆನ್ಬೋರ್ಡಿಂಗ್ ಸ್ಪೆಷಲಿಸ್ಟು ಇದ್ರ ಮೇಲೆ ನೋಡ್ಕೋಬೋದು ಬೇಕಾದ್ರೆ ನೀವು. ಇಲ್ಲಿ ನೋಡಿ, like work from home setup allowance ಕೂಡ ಇದೆ. ಸೊ ಇಲ್ಲಿ ಅಪ್ಲೈ ಕೊಡೋಣ. ಅಪ್ಲೈ ಕೊಟ್ಟಾದ್ಮೇಲೆ ಈ ಪೇಜು ಕರ್ಕೊಂಡು ಹೋಗುತ್ತೆ ನಮಗೆ, ಲೈಕ್ ಇಂಡಿಯಾ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ, ಇಲ್ಲಿ first name, last name, email address, phone number, ನಮ್ಮ ರೆಸ್ಯೂಮೆನ ಅಟ್ಯಾಚ್ ಮಾಡ್ಕೋಬೇಕು. ಮತ್ತು "Do you live in Hyderabad or ready to relocate?" ಅಂತ ಕೇಳ್ತಿದ್ದಾರೆ. ಎಸ್ ಅಂತ ಹಾಕೊಳ್ಳಿ. ಸೊ ಸೆಲೆಕ್ಟ್ ಆದ್ಮೇಲೆ ನೋಡೋಣ. ಮತ್ತು ಇಲ್ಲಿ ಕಾಂಪನ್ಸೇಷನ್ ಬಂದ್ಬಿಟ್ಟು ಇಲ್ಲಿ 4 ಟು 5 ಲ್ಯಾಕ್ ಇದೆ. ಓಕೆ ಅಂತ ಕೊಡಿ. "Are you graduate?" ಅಂತ ಕೇಳ್ತಿದ್ದಾರೆ. ಎಸ್ ಅಂತ ಹಾಕೊಳ್ಳಿ. ಇಲ್ಲ ಅಂತಂದರೆ PU ಅದು ನೋ ಅಂತ ಹಾಕೊಳ್ಳಿ. ಮತ್ತು ನೋಟಿಸ್ ಪೀರಿಯಡ್ ಏನಾರು ಇದ್ದರೆ, ನೀವೇನಾರು ಎಕ್ಸ್ಪೀರಿಯನ್ಸ್ ಆಗಿದ್ದರೆ ಎಷ್ಟು ಅಂತ ಹಾಕೊಳ್ಳಿ. ಇಲ್ಲ ಇಮಿಡಿಯೇಟ್ ಆಗಿದ್ದರೆ ಇಮಿಡಿಯೇಟ್ ಅಂತ ಹಾಕೊಳ್ಳಿ. ಮತ್ತು ಅದಾದಮೇಲೆ ಸಬ್ಮಿಟ್ ಅಪ್ಲಿಕೇಶನ್ ಕೊಡಿ.